ಒಂದೇ ಸಮನೆ ಸದ್ದು ಮಾಡುವ ಆಂಬ್ಯುಲೆನ್ಸ್ ನನ್ನೆದೆಯನ್ನು ಜಲ್ಲೆನಿಸಿದೆ. ಮಡಿಲಲ್ಲಿರುವ ಪಲ್ಲವಿಗೆ ಜ್ಞಾನವೇ ಇಲ್ಲ. ನನ್ನ ಮಡಿಲು ಪೂರ್ತಿಯಾಗಿ ಅವಳ ರಕ್ತದಿಂದ ಮಿಂದೇಳುತ್ತಿದೆ. ಹೊಸ ಜೀವನಕ್ಕೆ ಮುನ್ನುಡಿ ಬರೆಯಲು ಅಣಿಯಾದ ನಮ್ಮ ಜೋಡಿಯ ಮೇಲೆ ಆ ಪರಮಾತ್ಮನಿಗೂ ಹೊಟ್ಟೆಕಿಚ್ಚು. ಪಲ್ಲವಿ ಪ್ಲೀಸ್ ಮಾ, ಕಣ್ಬಿಡು. ಒಮ್ಮೆ ನನ್ನ ನೋಡು ಪಲ್ಲವಿ, ಈ ಬಾಲು ಮೇಲೆ ಕೋಪನಾ? ಎದ್ದೇಳಮ್ಮ, ಒಂದೇ ಒಂದ್ಸಲಿ ನನ್ನ ನೋಡಮ್ಮ. ಬೇಡಿಕೊಂಡೆ. ನನ್ನವಳು ಕೇಳಿಸಿಲ್ಲವೆಂಬಂತೆ ಮಲಗಿಬಿಟ್ಟಿದ್ದಾಳೆ. ತಲೆಗೆ ಬಲವಾದ ಏಟು ಬಿದ್ದಿತ್ತು. ಆಂಬ್ಯುಲೆನ್ಸ್ ಶರವೇಗದಲ್ಲಿ ಬಂದು ಆಸ್ಪತ್ರೆ ಎದುರು ನಿಂತಿತ್ತು. ಕೂಡಲೇ ಎಮರ್ಜೆನ್ಸಿ ಎಂದು ಘೋಷಣೆಯಾಗಿತ್ತು. ನನ್ನ ತೊರೆದು ಆಸ್ಪತ್ರೆ ಥಿಯೇಟರ್ ಸೇರಿದಳು ನನ್ನ ಪಲ್ಲವಿ. ಅವಳ ನೆತ್ತರು ಬಳಿದುಕೊಂಡಿದ್ದ ಕಂಪಿಸುವ ಕೈಗಳನ್ನೊಮ್ಮೆ ನೋಡಿಕೊಂಡೆ. ಬರುವಾಗ ಒಮ್ಮೆ ಕೂಡ ಕಣ್ಣು ತೆರೆದು ನೋಡದ ಪಲ್ಲವಿ ಮತ್ತೆ ಕಣ್ಣು ತೆರೆದು ನನ್ನ ನೋಡುವಳೆಂಬ ನಂಬಿಕೆ ನನಗಿಲ್ಲ. ಅವಳಿಲ್ಲದ ಈ ಬದುಕು ನಶ್ವರ. ದುಃಖ ಉಮ್ಮಳಿಸಿ ಗಂಟಲು ಬಿಗಿಯಿತು. ಸೀದಾ ನೆಲಕ್ಕೆ ಕುಸಿದು ದುಃಖಿಸತೊಡಗಿದೆ. ನನಗವಳು ಬೇಕೇ ಬೇಕೆಂದು ಹಠ ಹಿಡಿದು ಕುಳಿತಿದೆ ಹೃದಯ. ದೇವ್ರೇ, ನಮ್ಮಿಬ್ರ ಸುಖ ಜೀವನ ನಿಂಗಂತೂ ಹಿಡಿಸಿಲ್ಲ. ಆದ್ರೂ ಕೇಳ್ಕೋತೀನಿ, ನನ್ನವಳನ್ನು ಜೀವಂತವಾಗಿ ನನ್ನ ಮಡಿಲಿಗೆ ಹಾಕು. ಇನ್ನೇನೂ ಬೇಡ, ಪಲ್ಲವಿಗೆ ಜೀವಭಿಕ್ಷೆ ಕೊಡು. ಜೋರಾಗಿ ಬಿಕ್ಕಿದೆ. ಹೃದಯಕ್ಕಾಗುತ್ತಿದ್ದ ಯಾತನೆ ಅಷ್ಟಿಷ್ಟಲ್ಲ. ಉಸಿರೇ ನಿಂತು ಬಿಡುವುದೇನೋ ಎಂಬಂತೆ ಭಾಸವಾಗುತ್ತಿತ್ತು. ನನ್ನವಳ ಸ್ಥಿತಿ ಹೇಗಿರಬಹುದು? ಅದೆಷ್ಟು ನೋವು ಪಡುತ್ತಿರಬಹುದು? ನೆನೆದಾಗ ಇಡೀ ದೇಹವೇ ಕಂಪಿಸಿಬಿಡುತ್ತಿತ್ತು. ಅವಳ ಮುಗ್ಧ ಪ್ರೀತಿ, ಕೇವಲ ನಾನು ಆಪತ್ಕಾಲದಲ್ಲಿ ಸಹಾಯ ಮಾಡಿದ್ದಕ್ಕೆ ನನ್ನ ಮೇಲಿನ ಭಾವನೆಗಳು ಬದಲಾಗಿದ್ದವು. ಮನಸ್ಸು ಬದಲಿಸಿ ನನ್ನನ್ನು ಪ್ರೀತಿಸಿದ್ದಳು. ಆದರೆ ಈಗೇನು ಮಾಡಲಿ? ಅವಳ ಪ್ರೀತಿಗೆ ಪ್ರತಿಯಾಗಿ ನಾನು ಅವಳ ಜೀವ ಪಡೆದುಕೊಂಡು ಬಿಟ್ಟೆನೆ? ನನ್ನ ಮೇಲೆ ನನಗೇ ಬೇಸರ. ಹೊತ್ತು ಸಾಗುತ್ತಲೇ ಇದೆ. ಡಾಕ್ಟರ್ ಏನೂ ಹೇಳುತ್ತಿಲ್ಲ. ಇದ್ದಬದ್ದ ಧೈರ್ಯ ಕ್ಷಣದಿಂದ ಕ್ಷಣಕ್ಕೆ ಕುಸಿಯುತ್ತಿದೆ. ಪಲ್ಲವಿ ನನ್ನಿಂದ ದೂರ ಹೋಗಿ ಅದಾಗಲೇ ನಾಲ್ಕು ತಾಸುಗಳು. ದುಃಖ ಮಾತ್ರ ಇನ್ನೂ ತಹಬದಿಗೆ ಬಂದಿಲ್ಲ. ಅಯ್ಯೋ ಬಾಲು, ಇದೇನಾಯ್ತೋ? ಎಲ್ಲೋ ನನ್ನ ಸೊಸೆ? ಅಳುತ್ತಲೇ ಆಸ್ಪತ್ರೆಗೆ ಧಾವಿಸಿ ಬಂದಿದ್ದಳು ಅಮ್ಮ. ಅವಳ ಅಳು ಕಂಡ ತಕ್ಷಣ ನನ್ನ ದುಃಖವೂ ಹೆಚ್ಚಾಯಿತು. ಅಮ್ಮನನ್ನು ಬಿಗಿದಪ್ಪಿಕೊಂಡು, ಅಮ್ಮ, ನನ್ನ ಪಲ್ಲವಿ ಒಂದು ಕ್ಷಣ ಕೂಡ ನನ್ನನ್ನು ನೋಡಲಿಲ್ಲ. ಅವಳಿಲ್ಲ ಅಂದರೆ ನಾನು ಸತ್ತೇ ಹೋಗ್ತೀನಿ. ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟೆ. ಸಾಂತ್ವನ ಹೇಳುವ ತಾಯಿ ಹೃದಯ ಕೂಡ ದುಃಖದ ಮಡುವಲ್ಲಿ ಮುಳುಗೇಳುತ್ತಿತ್ತು. ಏನಾಯ್ತು ಬಾಲು, ಇದೆಲ್ಲ ಹೇಗಾಯ್ತು? ದುಃಖಿಸುತ್ತಲೇ ಕೇಳಿದಳು.
ಎಲ್ಲವನ್ನೂ ವಿವರಿಸಿದ ನಾನು ಮತ್ತೊಮ್ಮೆ ಬೆಂಚಿಗೆ ಕುಸಿದೆ. ಅಮ್ಮನಿಗಂತೂ ನಂಬಲಾಗುತ್ತಿಲ್ಲ. ನಾನು ನಂಬುವ ದೇವರದು ನಮ್ಮನ್ನು ಕೈ ಬಿಡೋದಿಲ್ಲ. ಪಲ್ಲವಿ ಜೀವಂತವಾಗಿ ಬಂದೇ ಬರ್ತಾಳೆ. ಪಾಪದ ಹುಡುಗಿ ಜೀವನ ಹೇಗೋ ಸಾಗುತ್ತಿತ್ತು. ಮದುವೆ ಮಾಡಿಸಿ ಆಪತ್ತು ತಂದು ತಂದ್ಬಿಟ್ಟೆ ಕಣೋ. ಇದರಲ್ಲಿ ನಂದೂ ತಪ್ಪಿದೆ. ಪಲ್ಲವಿಯಂತಹ ಒಳ್ಳೆ ಹುಡುಗಿಗೆ ಶಿಕ್ಷೆ ಕೊಟ್ಟಿರುವ ಆ ದೇವರ ಮೊಗವನ್ನು ಮತ್ತೆಂದೂ ನೋಡಲ್ಲ. ನನ್ನ ಸೊಸೆ ಕಣ್ಬಿಟ್ಟು ಪ್ರಪಂಚ ನೋಡೋ ತನಕ ನಾನು ಒಂದು ಗುಟುಕು ನೀರು ಸಹ ಮುಟ್ಟೋದಿಲ್ಲ. ದಿಟ್ಟತೆಯಲ್ಲಿ ಕುಳಿತಿರುವ ಅಮ್ಮನಿಗೆ ದೇವರ ಮೇಲೆ ಮುನಿಸಾಗಿದೆ. ಹಣೆಬರಹವೇ ಸರಿ ಇಲ್ಲದಿರುವಾಗ ದೇವರಿಗೆ ಶಪಿಸಿ ಏನು ಲಾಭ? ಅವಳ ಮಡಿಲಲ್ಲಿ ತಲೆ ಇರಿಸಿದ ನನ್ನ ಕಣ್ಣುಗಳು ಹನಿಗೂಡಿದವು. ಅವಳ ಸೀರೆ ತೋಯುತ್ತಿತ್ತು. ಯಾರಿಲ್ಲಿ ಪೇಷಂಟ್ ಕಡೆಯವರು? ಡಾಕ್ಟರ್ ಕರೀತಾರೆ ನೋಡಿ ಎಂಬ ಕೂಗಿಗೆ ಅಮ್ಮ ನನ್ನನ್ನು ಎಬ್ಬಿಸಿದಳು. ಇಬ್ಬರೂ ಡಾಕ್ಟರ್ ಕ್ಯಾಬಿನ್ ಕಡೆಗೆ ಓಡಿದೆವು. ಆ ಡಾಕ್ಟರ್ ಮೊಗದಲ್ಲಿದೆ ಸಾಕಷ್ಟು ಗಂಭೀರ. ಅದೇನನ್ನೋ ಬಹಳ ಆಳವಾಗಿ ನೋಡುತ್ತಿದ್ದರು. ಅವರ ಮುಂದಿನ ಚೇರಿನಲ್ಲಿ ಕುಳಿತೆವು ನಾನು ಮತ್ತು ಅಮ್ಮ. ತಲೆ ಎತ್ತಿ ನಮ್ಮಿಬ್ಬರನ್ನೂ ನೋಡಿದ ಡಾಕ್ಟರ್, ಪೇಷಂಟ್ಗೆ ನೀವೇನಾಗಬೇಕು ಎಂದರು. ನಾನು ಅವಳ ಗಂಡ, ಇವರು ನಮ್ಮಮ್ಮ ತಕ್ಷಣ ಉತ್ತರಿಸಿದೆ. ನೋಡಿ, ನಾನು ಹೇಳೋ ವಿಷಯವನ್ನು ಸರಿಯಾಗಿ ಗಮನವಿಟ್ಟು ಕೇಳಿ. ನಿಮ್ಮ ಹೆಂಡ್ತಿ ತಲೆಗೆ ಬಲವಾದ ಏಟು ಬಿದ್ದಿದೆ. ಅವರು ಜೀವಂತವಾಗಿ ಬರುತ್ತಾರೆ ಎನ್ನುವುದು ಎಷ್ಟು ಸತ್ಯವೋ ಅವರಿಗೆ ಹಳೆ ನೆನಪು ಅಳಿಸಿ ಹೋಗಿದೆ ಹೋಗುವ ಸಾಧ್ಯತೆ ಇರುವುದು ಕೂಡ ಅಷ್ಟೇ ಸತ್ಯ. ಬಹುಶಃ ಆಯಸ್ಸು ಗಟ್ಟಿ ಇತ್ತು ಅನಿಸುತ್ತದೆ. ಈ ಹೊಡೆತಕ್ಕೆ ಅವರು ಬದುಕಿರುವುದೇ ದೊಡ್ಡ ಮಾತು. ನಿಟ್ಟುಸಿರು ಚೆಲ್ಲಿದ ಡಾಕ್ಟರ್ ನನ್ನ ಉಸಿರನ್ನೇ ನಿಲ್ಲಿಸಿದ್ದರು. ಪಲ್ಲವಿಗೆ ಹಳೆ ನೆನಪುಗಳು ಅಳಿಸಿ ಹೋದರೆ? ಈ ಪ್ರಶ್ನೆ ಮನದಲ್ಲಿ ಮೂಡಿ ಮೈ ನಡುಗಿತು. ಅವಳಿಗೆ ನನ್ನ ಪ್ರೀತಿ, ಕಾಳಜಿ, ಮದುವೆ ಎಲ್ಲ ಮರೆತು ಹೋಗಿರಬಹುದೇನೋ? ಯಾಕೋ ವಿಪರೀತ ಯೋಚಿಸತೊಡಗಿದೆ. ಅಮ್ಮನಿಗೂ ಆಘಾತವಾಗಿತ್ತು. ಆದರೆ ಪಲ್ಲವಿ ಬದುಕಿ ಬರುತ್ತಾಳೆ ಎಂಬುದರಲ್ಲೇ ನೆಮ್ಮದಿ ಕಂಡುಕೊಂಡಳು. ಪರವಾಗಿಲ್ಲ ಡಾಕ್ಟರ್. ನಾವು ಅವಳಿಗೆ ನೆನಪು ಮರುಕಳಿಸುವ ತನಕ ಕಾಯ್ತೀವಿ. ನನ್ನ ಹೆಂಡ್ತಿ ನನಗೆ ಜೀವಂತವಾಗಿ ಸಿಕ್ಕರೆ ಸಾಕು ನಿಧಾನಗತಿಯಲ್ಲಿ ನುಡಿದೆ. ಅದಷ್ಟು ಸುಲಭವಿಲ್ಲ ಮಿಸ್ಟರ್. ಅವರು ನಿಮ್ಮನ್ನು ಗುರುತಿಸಿದರೆ ಅದು ನಿಮ್ಮ ಅದೃಷ್ಟ. ಅವರ ಮೆಮೊರಿ ಎಲ್ಲಿಗೆ ನಿಂತಿದೆ ಎಂಬುದು ಮತ್ತೆ ತಿಳಿಯುತ್ತದೆ. ಅಲ್ಲಿಯ ತನಕ ಸ್ವಲ್ಪ ತಾಳ್ಮೆ ಇರಲಿ. ನಿಮ್ಮ ಗಟ್ಟಿತನ ಕಂಡು ನನಗೂ ಸಮಾಧಾನ. ಆದರೆ ನಿಮ್ಮ ಮಡದಿ ಹೇಗೆ ವರ್ತಿಸುವರೋ ಹೇಳಲಾಗದು. ಧೈರ್ಯ ನೀಡುವ ನೆಪದಲ್ಲಿ ಮತ್ತಷ್ಟು ಹೆದರಿಸಿ ಹೋಗಿದ್ದರು ಡಾಕ್ಟರ್. ಮನದಲ್ಲಿ ಅದಾಗಲೇ ಬೇಕಾದಷ್ಟು ದುಗುಡ ತಾಂಡವವಾಡುತ್ತಿದೆ. ಅದೇನು ಮರೆತು ಹೋಗಿದ್ದರೂ ಪರವಾಗಿಲ್ಲ, ನಮ್ಮ ಮದುವೆಯೊಂದು ನೆನಪಿರಲಿ ಎಂಬುದೇ ನನ್ನ ಕೋರಿಕೆಯಾಗಿತ್ತು. ಅವಳಿಗೆ ಪ್ರಜ್ಞೆ ಬರುವುದನ್ನೇ ಬಕಪಕ್ಷಿಯಂತೆ ಕಾಯುತ್ತಿದ್ದೆ.
ಸಮಯ ಉರುಳಿತು. ಇರುಳು ಸಾಗಿ ಇನ್ನೇನು ಬೆಳಕು ಮೂಡಲಿತ್ತು. ಅಷ್ಟರಲ್ಲಿ ಮತ್ತೊಂದು ಕರೆ ಬಂದಿತ್ತು. ಪೇಷಂಟ್ಗೆ ಪ್ರಜ್ಞೆ ಬಂದಿದೆ. ಎಂದ ತಕ್ಷಣ ನನ್ನ ಕಿವಿಗಳು ನೆಟ್ಟಗಾದವು. ಕುಳಿತಲ್ಲೇ ನಿದ್ರಿಸುತ್ತಿದ್ದ ಅಮ್ಮನನ್ನು ಎಚ್ಚರಿಸಿ ಕರೆದುಕೊಂಡು ಆ ಕಡೆ ಹೋದೆ. ಅಲ್ಲಿನ್ನೂ ಚಿಕಿತ್ಸೆ ನಡೆಯುತ್ತಿದೆ ಎನಿಸುತ್ತದೆ. ಒಳಹೋಗಲು ಅವಕಾಶ ನೀಡಲಿಲ್ಲ. ಪುಟ್ಟ ಕಿಟಕಿಯಲ್ಲಿ ಮೊಗ ತೂರಿಸಿ ಅವಳನ್ನು ಕಣ್ಣು ತುಂಬಿಸಿಕೊಳ್ಳಲು ಯತ್ನಿಸಿದೆ. ತಲೆಯ ತುಂಬ ಸುತ್ತಲಾಗಿದೆ ಬಿಳಿಪಟ್ಟಿ. ಕೈ ಕಾಲುಗಳಿಗೂ ಸಹ ಅದೇ ಶ್ವೇತವರ್ಣದ ಪಟ್ಟಿ. ನನಗಂತೂ ಕರುಳು ಕಿತ್ತು ಬರುವ ಸಂಕಟ. ಪ್ರತಿಯೊಂದಕ್ಕೂ ಬೇರೆಯವರನ್ನು ಅವಲಂಬಿಸಬೇಕಾದ ಪರಿಸ್ಥಿತಿಯಲ್ಲಿದ್ದಳು ಅವಳು. ಅಲ್ಲಿರುವ ಆಸ್ಪತ್ರೆ ಸಿಬ್ಬಂದಿಗಳು ಹೊರಬಂದ ತಕ್ಷಣ ನಾನು ಅಮ್ಮ ಒಳನಡೆದೆವು. ಪಲ್ಲವಿ ಮಗಳೇ. ಪ್ರೀತಿಯಿಂದ ಕರೆದ ಅಮ್ಮ ಅವಳ ತಲೆ ನೇವರಿಸಿದರು. ನಮ್ಮಿಬ್ಬರನ್ನು ಮಿಕಿ ಮಿಕಿ ನೋಡುತ್ತಿದ್ದವಳು ಏನೂ ಉತ್ತರಿಸುತ್ತಿಲ್ಲ. ನನಗಂತೂ ವಿಪರೀತ ಗಾಬರಿಯಾಗುತ್ತಿದೆ. ಬಾರದ ನಗು ಮೊಗದ ಮೇಲೆ ಹೊತ್ತು ಅವಳನ್ನು ಸಮೀಪಿಸಿದೆ. ಪಲ್ಲವಿ. ನಾನೂ ಸಹ ಕರೆದೆ. ಮತ್ತೊಮ್ಮೆ ನಮ್ಮಿಬ್ಬರನ್ನು ದಿಟ್ಟಿಸಿದ ಪಲ್ಲವಿ ಯಾರ್ನೀವು? ಎಂದುಬಿಟ್ಟಳು. ಒಡಲೊಳಗೆ ಒಮ್ಮೆ ಗುಡುಗು ಮಿಂಚಿನ ಆಗ್ರಹ. ನಾನೇನು ಆಗಬಾರದು ಎಂದುಕೊಂಡಿದ್ದೆನೋ ಅದೇ ನಡೆದು ಹೋಗಿತ್ತು. ಪಲ್ಲವಿಗೆ ನಮ್ಮ ನೆನಪಿರಲಿಲ್ಲ. ಇದೇನ್ ಮಗಳೇ ಹೀಗೆ ಕೇಳ್ತೀಯಾ? ನಾನು ನಿನ್ನ ಅಮ್ಮ ಇದ್ದಂತೆ. ಎಂದು ಮತ್ತೊಮ್ಮೆ ತಲೆ ನೇವರಿಸಿದ ಅಮ್ಮ ಅವಳಿಗೆ ಒತ್ತಡ ಹೇರಲು ಇಚ್ಛಿಸಲಿಲ್ಲ. ಅಮ್ಮನಾ? ಇರ್ಬಹುದು ಬಿಡಿ. ನನ್ನಂತೂ ಆ ಮನೆಯಲ್ಲಿ ಯಾರೂ ಇಷ್ಟಪಡಲ್ಲ. ಯಾವಾಗಲೂ ಮನೆ ಬಿಟ್ಟು ಹೋಗು ಅಂತ ಮಾತೇ ಆಡ್ತಾರೆ. ಅವರನ್ನು ನಂಬಿ ಆಸ್ತಿ ಕೊಟ್ಟು ಈಗ ಪೇಚಾಟಕ್ಕೆ ಬಿದ್ದಿದ್ದೇನೆ. ನನಗೇನೋ ಮನೆಗೆ ಹೋಗುವ ಆಸೆ ಮನಸ್ಸೇ ಆಗುತ್ತಿಲ್ಲ. ಬಹು ಆಯಾಸದಲ್ಲಿ ನುಡಿದವಳ ಜ್ಞಾಪನಾಶಕ್ತಿ ಅಲ್ಲಿಗೇ ನಿಂತಿದೆ ಎಂದು ನನಗರ್ಥವಾಗಿತ್ತು. ಅವಳಿಗೆ ಅಮ್ಮನ ಗುರುತು ಸಿಗಲಿಲ್ಲ. ನಾನಂತೂ ಎಲ್ಲೂ ಮೂಡಿಯೇ ಇಲ್ಲ. ಬಹಳ ಹಿಂದಿತ್ತು ಅವಳ ನೆನಪುಗಳು. ನನ್ನನ್ನೇ ಮರೆತ ಪಲ್ಲವಿಗೆ ನಾನೇನು ಹೇಳಲಿ? ನಾನಿನ್ನ ಗಂಡ ಕಣೇ ಎಂದು ಕಿರುಚಿ ಹೇಳುವ ಮನಸ್ಸು. ಆದರೆ ಅದು ದೊಡ್ಡ ತಪ್ಪಾಗುತ್ತದೆ. ಅವಳ ಮಾತು ಕೇಳುತ್ತಿದ್ದ ಅಮ್ಮನಿಗೂ ಬೇಸರವಾಗಿತ್ತು. ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ದಾರೆ ಅನ್ಸುತ್ತೆ ಅಲ್ವಾ? ಯಾಕೋ ಏನೋ ನೆನಪಿಗೆ ಬರ್ತಾ ಇಲ್ಲ. ನಾನೆಲ್ಲಿ ಸಿಕ್ಕಿದ್ದೆ ನಿಮ್ಗೆ? ನಮ್ಮ ಮನೆಯವರು ಎಲ್ಲಿ? ಎನ್ನುತ್ತಿದ್ದ ಪಲ್ಲವಿಗೆ ಅದೇನಾಯಿತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಒಂದು ಕೈಯಲ್ಲಿ ತಲೆ ಹಿಡಿದುಕೊಂಡಳು. ನೋವಾಗುತ್ತಿತ್ತೋ ಏನೋ, ಮುಖ ಕಿವುಚುತ್ತಿದ್ದಳು. ಅಮ್ಮನ ಬಳಿ ಅವಳ ಯಾವ ಪ್ರಶ್ನೆಗೂ ಉತ್ತರವಿರಲಿಲ್ಲ. ಹೌದು, ನಿನ್ನನ್ನು ಮನೆಯಿಂದ ಆಚೆ ಹಾಕಿದ್ದಾರೆ. ನೀನೀಗ ಇರುವುದು ನಮ್ಮನೆಯಲ್ಲಿ ಎಂದುಬಿಟ್ಟಳು ಅಮ್ಮ. ಅದೇನಾಯಿತೋ ಅರ್ಥವಾಗಲಿಲ್ಲ. ಅವಳು ಜೋರಾಗಿ ಕಿರುಚಿಕೊಂಡಳು. ನನ್ನ ನೋವು ಕೇಳುವವರಿಲ್ಲ. ಅವಳ ನೋವು ಕಂಡು ಹೃದಯಕ್ಕಾಗುವ ಹಿಂಸೆ ಅಷ್ಟಿಷ್ಟಲ್ಲ.
ಅಮ್ಮ ನೀನು ಸ್ವಲ್ಪ ಸುಮ್ನಿರು ಎಂದು ಗದರುತ್ತಾ ಪಲ್ಲವಿ ಬಳಿಗೋಡಿದೆ. ತಕ್ಷಣ ವೈದ್ಯ ತಂಡ ಬಂದಿತ್ತಲ್ಲಿಗೆ. ಮೊದಲೇ ಹೇಳಿರ್ಲಿಲ್ವಾ ಇವರಿಗೆ ಪ್ರೆಷರ್ ಆಗ್ಬಾರ್ದು ಅಂತ? ಯಾಕೆ ಪದೇ ಪದೇ ಒತ್ತಾಯದಲ್ಲಿ ಮಾತಾಡ್ಸಿ ನೆನಪು ತರಿಸೋದು? ಗದರುತ್ತಾ ತಮ್ಮ ಕೆಲಸ ಮುಂದುವರೆಸಿದರು. ನಾನು ಹಾಗೂ ಅಮ್ಮ ಸಪ್ಪೆ ಮೋರೆಯಲ್ಲಿ ನಿಂತೆವು. ಬಾಲು, ಅವಳಿಗೇನೂ ನೆನಪಿಲ್ಲ. ನಿಮ್ಮ ಮದುವೆ ಅಂತೂ ಬಹು ದೂರದ ಮಾತು. ಈಗೇನು ಮಾಡೋದು? ಅವಳು ಪುನಃ ನಮ್ಮನೆಗೆ ಹೋಗ್ತೀನಿ ಅಂದ್ರೆ? ನನಗಂತೂ ಇದು ಸರಿ ಅನ್ನಿಸ್ತಿಲ್ಲ. ಅಲ್ಲಿ ಹೋಗಿ ಮತ್ತೆ ಆ ಪಾಪಿ ಕೈಗೆ ಸಿಕ್ರೆ? ನನ್ನ ಸೊಸೇನು ಅಷ್ಟು ಕಷ್ಟ ಆದ್ರೂ ನಾನೇ ಕರ್ಕೊಂಡು ಹೋಗೋದು. ಅವಳಿಗೆ ಮದುವೆ ವಿಚಾರ ಹೇಳಿಬಿಡೋಣ. ತುಸು ಅವಸರ ತೋರಿದಳು ಅಮ್ಮ. ಬೇಡ ಅಮ್ಮ, ಡಾಕ್ಟರ್ ಹೇಳಿಲ್ವಾ ಅವಳಿಗೆ ಒತ್ತಡ ನೀಡಬಾರ್ದು ಅಂತ. ಎಲ್ಲ ನೆನಪಿಸಿಕೊಳ್ಳಲು ಯತ್ನಿಸಿ ಮತ್ತೇನಾದ್ರೂ ಹೆಚ್ಚುಕಮ್ಮಿ ಆದರೆ ಏನು ಗತಿ? ನನ್ನ ಪ್ರೀತಿ ನಿಜವಾಗಿದ್ರೆ ಪಲ್ಲವಿ ನನ್ನ ಜೊತೆಗೇ ಉಳಿತಾಳೆ. ಹಾಗೊಂದು ವೇಳೆ ತೊರೆದು ಹೋದ್ರೆ ಈ ಪ್ರೀತಿಗೆ ಆಯಸ್ಸು ಕಮ್ಮಿ ಅಂತ ಸುಮ್ಮನಿದ್ದು ಬಿಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಅವಳ ಮನಸ್ಸಿಗೆ ನೋವು ಮಾಡಲ್ಲ. ಅವಳು ನಮ್ಮೊಂದಿಗೆ ಇರೋದು ಬಿಡೋದು ಅವಳಿಷ್ಟ. ನೀನು ಯಾವುದೇ ಕಾರಣಕ್ಕೂ ಒತ್ತಡ ಹೇರಬಾರ್ದು. ಕಟ್ಟುನಿಟ್ಟಾಗಿ ನುಡಿದೆ. ನನ್ನೊಳಗಿನ ಸಂಕಟ ಹಾಗೇ ಇತ್ತು. ತೊರೆದು ಬದುಕಲಾಗದೆಂದು ತಿಳಿದಿದ್ದರೂ ನನ್ನವಳಿಗೆ ನೋವು ಕೊಡುವ ಇಚ್ಛೆ ನನಗಿಲ್ಲ. ಅಮ್ಮ ನನ್ನ ಮಾತಿಗೆ ಸುಮ್ಮನಾದಳು. ನಾನು ಇಷ್ಟಪಟ್ಟು ಮಗನಿಗೆ ಮದುವೆ ಮಾಡಿದೆ. ಒಂದೇ ದಿನಕ್ಕೆ ಹೀಗಾಯಿತಲ್ಲ ಎಂಬ ಕೊರಗು ಅವಳಲ್ಲಿ ಮೂಡಿತ್ತು. ಒಳಗಡೆ ವಿಶ್ರಾಂತಿ ಪಡೆಯುತ್ತಿದ್ದ ಪಲ್ಲವಿಗೆ ಇದ್ಯಾವುದರ ಅರಿವಿಲ್ಲ. ಅದೇನೋ ನಂಬಿಕೆ ನನಗೆ ಈ ಪ್ರೀತಿ ಸೋಲುವುದಿಲ್ಲವೆಂದು. ಎಲ್ಲ ಒಂದು ಹಂತಕ್ಕೆ ಬಂದ್ಮೇಲೆ ಪಲ್ಲವಿ ಯಾರ ಮನೆಗೆ ಹೋಗುತ್ತಾಳೆ ಎಂಬುದೇ ಮುಂದಿನ ತಿರುವು. ಮೇಲಿಂದ ಮೇಲೆ ಅನ್ಯಾಯವಾಗುತ್ತಿದ್ದರೂ ಮತ್ತೆ ಮತ್ತೆ ದೇವರ ಮೊರೆ ಹೋಗುವುದು ನನ್ನ ಕಾಯಕ. ಅವಳ ಹಾಗೂ ನನ್ನ ಮಧುರ ನೆನಪುಗಳನ್ನಂತೂ ಅಳಿಸಿದೆ. ಸಾಧ್ಯವಾದರೆ ಅವಳು ಪುನಃ ನನ್ನ ಮನೆ ಸೇರುವಂತೆ ಮಾಡಪ್ಪ ತಂದೆ. ಕೈ ಮುಗಿದೆ. ಮನಸ್ಸಲ್ಲಿ ನನ್ನವಳು ಯಾರು ನೀವು ಎಂದು ಕೇಳಿದ ಪ್ರಶ್ನೆಯೇ ಚುಚ್ಚುತ್ತಿತ್ತು.